ಏನೋ ಇವತ್ತು ರಾಜ್ಯದಲ್ಲಿ ಬರಗಾಲದಿಂದ ಇವತ್ತು ಲಕ್ಷಾಂತರ ಕುಟುಂಬಗಳು ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಲಕ್ಷಾಂತರ ಕುಟುಂಬಗಳ ಇವತ್ತು ರಾಜ್ಯದಲ್ಲಿ ಭಾಳಷ್ಟು ಸಂಕಷ್ಟದಾಗ ಇದ್ದಾಗೂ ಕೂಡ ಈ ರಾಜ್ಯ ಸರ್ಕಾರ ಬರಗಾಲ ಪರಿಹಾರ ಕೊಡೋದಲ್ಲಿ ಸಂಪೂರ್ಣ ತಾರತಮ್ಯ. ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ರೈತರಿಗೆ ಪರಿಹಾರ ಮುಟ್ಟೈತಿ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಪರಿಹಾರ ಮುಟ್ಟೇ ಇಲ್ಲ. ಇವತ್ತು ಸ್ಪೆಷಲ್ಲಾಗಿ ಗದಗ ಜಿಲ್ಲೆ ಸಂಪೂರ್ಣ ಬರಗಾಲ, ಯಾವುದೂ ಕೂಡ ಇಲ್ಲಿ ಸರಿಯಾಗಿ ನೀರಾವರಿ ಯೋಜನೆಗಳು ಕೂಡ ಇಲ್ಲ. ಇದೆಲ್ಲ ಆತಂಕ ಇದ್ದಾಗೂ ಕೂಡ ಇಂಥ ಒಂದು ಬರಗಾಲ ಪ್ರದೇಶದಾಗ ಕೂಡ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಮಾತ್ರ ರೈತರಿಗೆ ಬರ ಪರಿಹಾರ ಮುಟ್ಟಿತು. ಇವತ್ತು ರೈತರ ಸರ್ಕಾರ ರೈತರ ಪಾಲಿಗೆ ಸಂಪೂರ್ಣ ಇವತ್ತು ಸತ್ತು ಹೋದಂಥ ಪರಿಸ್ಥಿತಿ ಆಗಿಬಿಟ್ಟೈತಿ. ನಾವೆಲ್ಲರೂ ಕೂಡ ಭಾಳಷ್ಟು ಏನೋ ಸಿದ್ದರಾಮಯ್ಯ ಅವರ ರಾಜ್ಯದ ಮುಖ್ಯಮಂತ್ರಿಯವರ ರೈತರ ಪರದವರು ಭಾಳ ಗಂಭೀರವಾಗಿ ಚಿಂತನೆ ಮಾಡಿ ಈ ಬರ ಪರಿಹಾರನ ನಿಭಾಯಿಸ್ತಾರಂತೇಳಿ ನಾವೆಲ್ಲ ಕೂಡ ವಿಚಾರಣೆ ಇಟ್ಟಿದ್ದು. ಈ ಬರಗಾಲ ಪರಿಹಾರ ಕೊಡುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲ ಆಗೈತಿ. ರೈತರ ಮೇಲೆ ದೌರ್ಜನ್ಯ ಕೂಡ ಆದ ಆದಾದ ಪರಿಸ್ಥಿತಿ ಇವತ್ತು ನಾವು ಅನುಭವಿಸ್ಬೇಕಾಗೈತಿ. ಯಾಕಂದ್ರೆ ಲಕ್ಷ ಕುಟುಂಬಗಳು ಬೀದಿಗಿದ್ದಾಗೂ ಕೂಡ ವಿರೋಧ ಪಕ್ಷಗಳು ಕೂಡ ಇದ್ರ ಬದಲು ಲಕ್ಷ್ಯ ಇಲ್ಲ. ಅದೇ ರೀತಿಯಾಗಿ ಪ್ರವಾಹ ಪ್ರವಾಹ ಅತಿ ಮಳೆಯಾಗಿ ಕೂಡ ಭಾಳಷ್ಟು ಸಂಪೂರ್ಣ ಬೆಳೆ ಹಾಳಾಯ್ತು, ಅದ್ರ ಬದಲು ಕೂಡ ಗಂಭೀರವಾದ ಲಕ್ಷ್ಯ ಇಲ್ಲ. ಇವತ್ತು ಅದೇ ರೀತಿಯಾಗಿ ಎರಡನೇದ ಇವತ್ತು ಹೆಸರನ್ನು ಖರೀದಿ ಕೇಂದ್ರ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಖರೀದಿ ಕೇಂದ್ರಗಳು ಕೂಡ ಎಲ್ಲಿಯೂ ಕೂಡ ಜಿಲ್ಲೆ ಒಳಗೆ ಈಗ ಪ್ರಾರಂಭ ಇಲ್ಲ. ರೈತರು ಸಂಕಷ್ಟದಾಗಿರ್ತಾರೋ, ಈಗ ಪ್ರೈವೇಟ್ ಹೋಗಿ ಮಾರಿ ಮ್ಯಾಲ್ತ ಇವ್ರು ಖರೀದಿ ಕೇಂದ್ರ ತೆಗೆದ್ರತ್ತಂದ್ರೆ ಇವತ್ತು ಮತ್ತು ಕೂಡ ನಾವು ರೈತರ ಲಕ್ಷ ಗಂಟಲೆ ಹಾನಿ ಆಗುತ್ತು. ಯಾಕೆ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಇದ್ರ ಬದಲು ಗಂಭೀರತೆ ಇಲ್ಲ? ವಿರೋಧ ಪಕ್ಷದವ್ರು ಕೂಡ ಅವರು ಕೂಡ ಅಗದಿ ಸಮಾಧಾನ ಕೂತಾರ, ಯಾವ್ಯಾವುದಕ್ಕೂ ಪಾದಯಾತ್ರೆ ಮಾಡ್ತಾರೆ. ಈ ರೈತರ ಬದಲು ಯಾಕೆ ಪಾದಯಾತ್ರೆ ಮಾಡಂಗಿಲ್ಲ? ರೈತರ ಸಾಲದಲ್ಲಿ ಇವತ್ತು ರೈತರ ಸಂಕಷ್ಟ ಆಗಿ ಇವತ್ತು ರೈತ ಆತ್ಮಹತ್ಯೆ ಹಾದಿ ಹಿಡ್ದನ. ಇದು ಇದ್ದಾಗೂ ಕೂಡ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಈ ರಾಜ್ಯ ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡಲಿಲ್ಲ. ಇವತ್ತು ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರತು ಅಂತೇಳಿ ದೇಶದ ಪ್ರಧಾನಮಂತ್ರಿಯವರ ಹನ್ನೊಂದು ವರ್ಷ ಹಿಂದೆ ಹೇಳ್ರು, ಇವತ್ತಿನವರೆಗೂ ಕೂಡ ಸ್ವಾಮಿನಾಥನ್ ವರದಿ ಜಾರಿಗೆ ಬರಲಿಲ್ಲ. ಬೆಳೆದಂಥ ಬೆಳೆಗೆ ರೇಟ ಯೋಗ್ಯವಾದ ಸರ್ಕಾರ ಇವತ್ತಿನವರೆಗೂ ಕೊಡಲಿಲ್ಲ. ಅದೇ ರೀತಿಯಾಗಿ ನಿಮ್ಮ ಇಲ್ಲಿ ನೀರಾವರಿ ಯೋಜನೆ ಸಿಂಟಾಲೂರು ಏತ್ ನೀರಾವರಿ ಯೋಜನೆ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಿಂದ ಅದು ಕಾಮಗಾರಿ ಪ್ರಾರಂಭ ಆಗೈತಿ. ಕಾಮಗಾರಿ ಪ್ರಾರಂಭ ಆದರೂ ಇಲ್ಲಿವರೆಗೆ ಅದು ಮುಕ್ತಾಯ ಆಗಿ ರೈತರಿಗೆ ನೀರು ಕೊಡ್ಸೋಕ್ಕಾಗಿಲ್ಲ ಅಂತಂದ್ರೆ ಇವತ್ತೇನ ಇಲ್ಲಿರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿಯವರ ಎಚ್ ಕೆ ಪಾಟೀಲ್ ಸಾಹೇಬ್ರು ಏನು ಮಾಡತ್ತಾರೋ, ಯಾಕಂದರೆ ಹಿರಿಯ ಒಂದು ಹಿರಿಯ ಜವಾಬ್ದಾರಿ ಇರ್ತಕ್ಕಂಥವ್ರು ಅದಾರು, ತಾವು ಇದನ್ನು ನೀರಾವರಿ ಯೋಜನೆಯನ್ನು ಗೊಳಿಸ್ಬೇಕಾಗಿತ್ತು. ಅದೇ ರೀತಿಯಾಗಿ ಇವತ್ತು ಸ್ವಾಮಿನಾಥನ್ ವರದಿಯನ್ನು ಈ ಪ್ರಧಾನಮಂತ್ರಿ ಅವ್ರು ಹೇಳ್ರು, ನಾವು ಕೂಡ ಅವರಿಗೆ ಭರವಸೆಯನ್ನು ಕೊಟ್ಟು ಎಲ್ಲ ಕೂಡ ಈ ಸಲ ಮೂರನೇದು ಓಟ್ ಹಾಕ್ರಿ, ಮೂರು ಸಲ ಮತ್ತು ಪ್ರಧಾನಮಂತ್ರಿ ಮಾಡ್ರಿ. ಮಂತ್ರಿ ಮಾಡಿ ಪ್ರಧಾನಮಂತ್ರಿಗಳ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸುಳ್ಳು ಹೇಳಾಕತ್ರತ್ತಂದ್ರೆ ನಾವು ಯಾರನ್ನ ಇವತ್ತು ಈ ಪ್ರಜಾಪ್ರಭುತ್ವವಾಗಿ ನಂಬುದು? ಮುಖ್ಯಮಂತ್ರಿಯವರು ಕೂಡ ನಮ್ಮ ಸರ್ಕಾರ ಬಂದ ತಕ್ಷಣ ರೈತರದ್ದು ಎರಡು ಲಕ್ಷ ರೂಪಾಯಿ ನಿಮ್ಮ ಸಾಲ ಮನ್ನಾ ಮಾಡ್ತು ಅಂತೇಳಿ ಭರವಸೆ ಕೊಟ್ಟರು. ಏನೂ ಕೂಡ ಸಾಲ ಮನ್ನಾ ಮಾಡಲಿಲ್ಲ. ಇವತ್ತು ಸರ್ಕಾರ ಏನು ನಮ್ಮ ರಾಜ್ಯ ಸರ್ಕಾರ ಬರೇ ಗ್ಯಾರಂಟಿ ಯೋಜನೆಯನ್ನು ಒಂದು ನೆವ ಮಾಡಿ ಇವತ್ತು ಏನು ಕೇಳಿದ್ರು ಅಭಿವೃದ್ಧಿಗೆ ಹಣ ಹಣ ಹಣನೇ ಇಲ್ಲ, ಗ್ಯಾರಂಟಿ ಹೆಸರು ಹೇಳ್ಕೊತ ಹೋಗಿಬಿಟ್ಟತ್ತಾರ. ಗ್ಯಾರಂಟಿ ಯೋಜನೆಯನ್ನು ಇವ್ರ ಸರ್ಕಾರ ತಾವು ಚುನಾವಣೆ ಅಧಿಕಾರಕ್ಕೆ ಬರೋದಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಬಿಡುಗಡೆ ಮಾಡ್ರು. ಹೊರತಾಗಿ ಯಾರು ಈ ದೇಶದಾಗ ಶ್ರಮ ಪಡತ್ತಾರೋ, ರೈತರು ಎಷ್ಟು ಶ್ರಮ ಪಡತ್ತಾರೋ ಮತ್ತು ಕಾರ್ಮಿಕರು ಎಷ್ಟು ಶ್ರಮ ಪಡತ್ತಾರೋ, ಆ ಶ್ರಮದ ತಕ್ಕಂತೆ ಈ ರೈತರಿಗೆ ರೇಟ್ ಕೊಟ್ಟರೆ ಸಾಕಪ್ಪ ಅನ್ನುವಂಥದ್ದು ವಿಚಾರ ಇವತ್ತು ಯಾವುದೂ ಸರ್ಕಾರಗಳು ಮಾಡಲಿಲ್ಲ. ಇವತ್ತು ಇದೊಂದು ವೋಟ್ ಬ್ಯಾಂಕ್ ಸಂಬಂಧನ ಇವತ್ತು ರಾಜಕಾರಣ ಆಗೈತಿ, ಇದೊಂದು ಬಿಸ್ನೆಸ್ ಅನ್ನುವಂಥದ್ದು ರಾಜಕಾರಣ ಆಗೈತಿ. ಜನರ ಅಭಿವೃದ್ಧಿಗಾಗಿ, ಜನರ ಕಲ್ಯಾಣಕ್ಕಾಗಿ ಈ ರಾಜಕಾರಣ ಇಲ್ಲ, ತಮ್ಮ ಕಲ್ಯಾಣಕ್ಕಾಗಿ ಮತ್ತು ವೋಟ್ ಬ್ಯಾಂಕ್ ಹಾಕಿ ಅಧಿಕಾರಕ್ಕೆ ಬಂದು ಇವತ್ತು ಈ ಜನರ ಮ್ಯಾಲ ರೈತರ ಮ್ಯಾಲ ಏನ ಇವತ್ತು ರೇಟ್ ಕೊಡದೇ ಇರ್ತಕ್ಕಂಥ, ಬರ ಪರಿಹಾರ ಕೊಡದೇ ಇರ್ತಕ್ಕಂಥ ಇವೆಲ್ಲ ವಿಷಯದಾಗ ಕೂಡ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ ಅಂತ ಹೇಳಕ್ಕೆ ನಾವು ಗಂಭೀರವಾಗಿ ಇವತ್ತು ಈ ರಾಜ್ಯ ಸರ್ಕಾರ ಮೇಲೆ ಮತ್ತು ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ತು. ಯಾಕಂದ್ರೆ ಇವರ ಟೈಮ್ ಪಾಸಕ್ಕೆ ಇವತ್ತು ತಾವು ಅಧಿಕಾರಕ್ಕೆ ಬರೋದಕ್ಕಾಗಿ ಇವತ್ತು ಮೂಡ ಹಗರಣ ಅಂತೇಳಿ ಅಲ್ಲಿಂದ ಅವ್ರ ಪಾದಯಾತ್ರೆ ಮಾಡ್ರಿ. ಹಗರಣ ಇರ್ಬೋದು, ಅವ್ರ ಮೇಲೆ ಆ್ಯಕ್ಷನ್ ಆಗಲಿ, ಸಿ ಎಮ್ ಅಂತ ತಪ್ಪು ಮಾಡಲಿ, ರಾಜೀನಾಮೆ ಕೊಡಲಿ, ಅದು ಏನು ಬೇಕಾದಾಗಲಿ. ಇವತ್ತು ಲಕ್ಷ ಕುಟುಂಬಗಳ ಬೀದಿಗೆ ಬಂದವ, ಕುಟುಂಬಗಳ ಆತ್ಮಹತ್ಯೆ ಹಾದಿ ಹಿಡಿದವ. ಯಾಕೆ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಈ ರೈತರ ಬದಲು ಗಂಭೀರತೆ ಇಲ್ಲ? ಬಹುಸಂಖ್ಯಾತ ರೈತರದು ನಾವು ಈ ದೇಶದಾಗ. ಇವತ್ತು ನೋಡ್ರಿ, ಹೆಸರು ತಮ್ಮಲ್ಲಿ ಸಾಕಷ್ಟು ಈ ಭಾಗದಾಗ ಗದಗದಾಗ ಹೆಸರು ಬೀಳ್ತಾರ. ಇಲ್ಲಿವರೆಗೆ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ ಅಂತಂದ್ರೆ ಏನು ಜಿಲ್ಲಾಡಳಿತ ಸತ್ತೈತೇನ? ಇಲ್ಲಿ ಅವ್ರು ಎಚ್ ಕೆ ಪಾಟೀಲ್ ಅವ್ರು ಏನು ಮಾಡತ್ತಾರೋ, ಮಂತ್ರಿಯವರಾಗಿ ಯಾಕೆ ಇದ್ರ ಬದಲು ಗಂಭೀರತೆ ಇಲ್ಲ? ನಾವೆಲ್ಲ ಓದಿ ಹೆಸರು ವ್ಯಾಪಾರ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಹೆಸರು ಈಗಾಗಲೇ ನಮ್ಮದು ವ್ಯಾಪಾರ ಆಗಿ ಹೋತು. ಇನ್ನು ಯಾರಿಗೆ ಕೊಡೋದು ಅದನ್ನು? ವ್ಯಾಪಾರಸ್ಥರಿಗೆ ಹೊಳ್ಳಿಸ್ಕೊಳಕ್ಕೆ ಬರ್ತೈತಿ ನಮ್ಗೆ? ಸಾಧ್ಯ ಇಲ್ಲ. ಅದಕ್ಕಾಗಿ ಈ ರಾಜ್ಯ ಸರ್ಕಾರ ಈ ರೈತರ ಪರವಾಗಿ ಇರ್ತಕ್ಕಂಥ ಎಲ್ಲ ಚಿಂತನೆ ಒಳಗೆ ಸಂಪೂರ್ಣ ಇವತ್ತು ಅವರ ಈ ಸರ್ಕಾರ ರೈತರ ಪಾಲಿಗೆ ಸ್ವತಂತ್ರ ಪರಿಸ್ಥಿತಿ ಐತಿ. ಅದಕ್ಕಾಗಿ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ಚರ್ಚೆ ಮಾಡತ್ತೀವು. ಚರ್ಚೆ ಮಾಡಿ ಈ ಸರ್ಕಾರಕ್ಕೆ ತೀವ್ರತೆಯಾಗಿ ಪಾಠ ಕಲಿಸ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕಾಗಪ್ಪ ಅಂತಂದ್ರೆ ರೈತರ ಹೆಸರು ಹೇಳಿ ಇವತ್ತು ಇವ್ರು ರಾಜ ರಾಜ್ಯ ರಾಜ್ಯಕ್ಕೆ ಅಧಿಕಾರಕ್ಕೆ ಬಂದರು, ರೈತರ ಹೆಸರು ಹೇಳಿ ಕೇಂದ್ರದಾಗ ಕೂಡ ಅಧಿಕಾರಕ್ಕೆ ಬಂದರು. ಬರೇ ಅಧಿಕಾರಕ್ಕೆ ಬರೋದಕ್ಕಾಗಿ ಇವತ್ತು ರೈತರನ್ನ ಉಪಯೋಗ ತಗೋತಕ್ಕಂಥದ್ದಾಗತಿ. ರೈತರ ಅರ್ಧ ಗಂಟೆಗೆ ಒಬ್ಬ ಈ ದೇಶದಾಗ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಸ್ವಲ್ಪ ಕೂಡ ಅವರಲ್ಲಿ ಇವ್ರು ರೈತರು ಸಾಯ್ತಾರ ಅನ್ನೋದು ಅಂತ ಇಲ್ಲ. ಅವ್ರಿಗೇನು ರೈತರು ಏನು ತಿಳ್ಕೊಂಬಿಟ್ಟಾರೋ, ರೈತರು ಭಾಳ ಮಂದಿ ಇದಾರೆ, ಇವ್ರ ಸಾಯ್ತಾರೋ ಅನ್ನುವಂಥದ್ದೈತಿ. ನಾವೇನು ಅಷ್ಟ ಹಗುರವಾಗಿ ಇವತ್ತು ದೇಶದಾಗ ರೈತರಿಗೆಲ್ಲ ಜಾಗೃತ ಆಗಿದ್ದು ಇನ್ನು ಮುಂದಿನ ದಿನಮಾನದಾಗ ಅವ್ರಿಗೆ ತಕ್ಕ ಪಾಠ ನಾವು ಹಂಡ್ರೆಡ್ ಪರ್ಸೆಂಟ್ ಕಲಿಸಲೇ ಕಲಿಸ್ತು ಅಂತ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಇವತ್ತು ಅವ್ರನ್ನ ಅವ್ರ ಮನೆಗಳಿಗೆ ಗೇರಾವ್ ಹಾಕೋದಿರ್ಬೋದು, ಯಾರ ಮಂತ್ರಿಗಳದಾರು, ಎಮ್ ಎಲ್ ಎಗಳದಾರು, ಸಂಸದರದಾರು, ಅವ್ರು ನಾವಿನ್ನು ಅವ್ರ ಮನೆಗಳಿಗೇನ ಕಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಯಾಕಂದ್ರೆ ನಾವು ಚುನಾವಣೆ ಪ್ರತಿನಿಧಿಗಳನ್ನ ನಾವು ಇಲ್ಲಿ ಅಧಿಕಾರಕ್ಕೆ ಅವ್ರನ್ನ ಅಧಿಕಾರ ಕೊಟ್ಟೋದು, ನಾವು ಹೋಗಿ ಅಧಿಕಾರ ಕೊಟ್ಟಾಗ ಈಗ ನಾವು ಈಗ ಅಧಿಕಾರಿಗಳನ್ನ ಕಾಡೋದು ಡಿ ಸಿ ಆಫೀಸ್ಗೆ ಬರೋದಕ್ಕಿಂತ ಜಾಸ್ತಿ ಇನ್ನು ಶಾಸಕರ ಮನೆಗಳಿಗೇನೆ ಗೇರಾವ್ ಮಾಡ್ತಕ್ಕಂಥ ವಿಚಾರಗಳನ್ನ ಈಗಾಗಲೇ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡಿ ಬೆಂಗಳೂರದಾಗ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಒಂದು ಸಭೆ ಮಾಡೋರ್ದು, ಸಭೆ ಮಾಡಿ ಒಂದು ನಿರ್ಣಯ ತೊಗೊಂಡು ಈ ಶಾಸಕರ ಸಂಸದರ ಮನೆಗೇನ ಧರಣಿ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ಬೇಕಂತ ಈ ಕರ್ನಾಟಕ ರಾಜ್ಯ ಚರ್ಚೆ ಚರ್ಚೆಯೊಳಗೆ ನಿರ್ಣಯ ಮಾಡ್ತಾ ಇದೆ. ಹಳ್ಳಿ ಒಳಗೆ ಜನಾಂಗ ರಾತ್ರಿ ಹೊತ್ತು ಲೈಟ್ ಇರಲಿಲ್ಲ ಅಂದ್ರೆ ದನ ಕರ ಹಾವ ಉಕ್ಕುಡಿ ಚೋಳ ಇರ್ತಕ್ಕಂಥವೆಲ್ಲ ಹಳ್ಳಿ ಒಳಗೆ ಜಾಸ್ತಿ ಇರ್ತಾವೆ. ತಕ್ಷಣ ಇವತ್ತು ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಹೆಸ್ಕಾಮ್ ಎಮ್ ಡಿ ಅವ್ರು ಇರ್ಬೋದು, ತಕ್ಷಣ ಇವತ್ತು ರಾತ್ರಿ ಹೊತ್ತು ನಿರಂತರವಾಗಿ ಹಳ್ಳಿಗೆ ಆ ಕರೆಂಟನ್ನು ಕಡ್ಡಾಯವಾಗಿ ಕೊಡಲೇಬೇಕು. ಅದೇ ರೀತಿಯಾಗಿ ಅಕ್ರಮ್ ಸಕ್ರಮ್ ಅಂತ ಸ್ಕೀಮ್ಗಳು ಸಂಪೂರ್ಣ ಇವತ್ತು ಈ ರಾಜ್ಯ ಸರ್ಕಾರ ಕೈ ಬಿಟ್ಟೈತೆ. ಅಕ್ರಮ್ ಸಕ್ರಮದಿಂದ ಏನಾಕಿತ್ತು, ಆ ಸರ್ಕಾರ ನಾವು ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಅದು ಎಚ್ ಬಿ ಮೇಲೆ ಅಮೌಂಟ್ ಕಟ್ಟಿದ್ದಪ್ಪ ಅಂತಂದ್ರೆ ಟಿ ಸಿ ಮತ್ತು ತಂತಿ ಎಲ್ಲ ತಾವ ಕೂಡ ಹಾಕಿ ಕೊಡ್ತಾರೆ. ಇವತ್ತು ನಾವು ಒಂದು ಒಂದು ಸಾಂಕ್ಷನ್ ತೊಗೋಬೇಕಂತಂದ್ರೆ ಇವತ್ತು ಒಂದು ಟಿ ಸಿ ಕುಣ್ಸ್ಕೋಬೇಕಂದ್ರೆ ಎರಡು ಮೂರು ಲಕ್ಷ ರೂಪಾಯಿ ಸಾಲ ಮಾಡಿ, ಎಲ್ಲೋ ಎಂಥ ಬಡ್ಡಿಲಿ ಆಗುವತ್ತಾಗ ಸಾಲ ಮಾಡಿ ನೀರಾವರಿ ಮಾಡ್ಕೊಂಥ ಪರಿಸ್ಥಿತಿ ಬಂದೈತಿ. ಈ ಅಕ್ರಮ ಸಕ್ರಮಗಳು ಸರ್ಕಾರ ಮುಂದುವರಿಸಲೇಬೇಕು, ಶೀಘ್ರ ಸಂಪರ್ಕ ಇರಲಿ ಅಕ್ರಮ ಸಕ್ರಮ ಇರಲಿ ಒರೆಸಲೇಬೇಕು ಅನ್ನುವಂಥ ಒತ್ತಾಯ.